ಇವ ನಮ್ಮ ಊರಾಗ ಕುರಿ ಕಾಯಾಕ ಬಂದಾಗ ಇವನ್ ಲವ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದ ನಾನು. ಇಲ್ಲಿ ಬಂದ್ರ ಸಾವಿರ ಹಿಂಡ್ ಒಳಗ್ ನನ್ ಕುರಿ ಕಾಯಾಕ ಹಚ್ಚಾನ. ನಮ್ಮ ಅಪ್ಪನ ಮನಿಯೊಳಗ ಎಂತ ಆರಾಮ್ ಇದ್ದ ನಾನು. ಹೊತ್ಕೊಂಡ್ ಬಂದ ಇವ್ ನೋಡ್ರ ಬ್ಯಾ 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 ಮೂರ್ ಹೊತ್ತು ಒದ್ರದ್ ಬಿಟ್ಟು ಏನೂ ಗೊತ್ತಿಲ್ಲ ಇವಕ್ಕ.
ಒಂದ್ ಬಂದ್ ಒದ್ರಾಕತ್ ಬಿಡ್ತಾಳ ನೋಡಿ, ಎಲ್ಲಿಂದ ಕಟ್ಕೊಂಡ್ ಬಂದ ನನ್ನ. ಏನ್ ಮಾತಾಡತ್ತೀನಿ? ನನಗ್ ಹೆಂಗ್ ಕಾಣತ್ತ ನಿನ್ ಕಣ್ಣಿಗೆ?
ಹೆಂಗ್ ಮನ್ಸಾಳಂಗ್ ಕಾಣತಿ, ನೀ ಹೆಂಗ್ ಕಾಣತಿ ಮನ್ಸಾಳಂಗನ?
ಫಸ್ಟ್ ಬಂದಾಕಿ ನಾನ, ನನಗಿದ್ದಷ್ಟು ವ್ಯಾಲ್ಯೂ ನಿನಗಿಲ್ಲ ತಿಳ್ಕೊ.
ಏನ್ ತಿಳ್ಕೊ, ಫಸ್ಟ್ ಬಂದಾಕಿ
ಸಿಟ್ಯಾಗ ಬೆಳ್ದಾಕಿ ನೀನ್ ಹೆಂಗಿರ್ತಿ ಗೊತ್ತ? ಮುಟ್ಟಿದ್ರ ಮಾಸಂಗಿರ್ತಿ, ಹಳ್ಳಿ ಹುಡುಗಿನ ನೋಡ.
ಹಳ್ಳಿ ಹುಡುಗ, ಅದಕ್ಕ ನೀ ಮುಟ್ಟಿರ ಮಾಸಂಗಿಲ್ಲ ಅಂತಂದ ನಿನ್ ಗಂಡ ನನ್ ಕರ್ಕೊಂಡ್ ಬಂದಾನ.
ಹೌದೌದ್, ಅದಕ್ಕ ನಿನ್ ಕೆಲ್ಸ ಮಾಡಕ
ಗೊತ್ತಿದ್ದಲ್ಲ ಏನ್ ಮಾತಾಡತೀಯ? ಸುಬ್ನಾತಿ ಸುಬ್ಬಿ, ಊರ್ ಸುಬ್ಬಿ, ನಿನ್ ಗಂಡ ಹಂಗಿದ್ದಲ್ಲ ನನ್ ಕಟ್ಕೊಂಡ್ ಬಂದಾನಿಲ್ಲ, ಮದ್ವಿ ಮಾಡ್ಕೊಂಡ್ ಬಂದಾನ. ನೀನ್ ಹಿಂಗಿದ್ದಿದ್ದಕ್ಕ ನಿನ್ ಬಿಟ್ಟು ನೀ ಬ್ಯಾಡ ಅಂತಂದ್ ಒಲ್ಲೆ ಅಂದ ನನ್ ಮದ್ವಿ ಮಾಡ್ಕೊಂಡ್ ಬಂದಾನ. ಲವ್ ಮ್ಯಾರೇಜ್ ಮಾಡಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಾನ ನನ್ ಗಂಡ. ಅಂತ ಕೋಡಿ ಎಲ್ಲೈತಿ ನಿನ್ ಕೊಳ್ಳಾಗಿನ್ ತಾಳಿ ಕಾಣವಲ್ತು.
ಸಾವಿರ ಮಂದಿ ತಾಳಿ ಕಟ್ ಕರ್ಕೊಂಡ್ ಬಂದಾನ. ಅಯ್ಯೋ, ನನ್ ತಾಳಿ ಬಚ್ಚಲ್ ಮನ್ಯಾಗ ಇಟ್ಟು ಬಂದೆನ.
ಬಚ್ಚಲ್ ಮನ್ಯಾಗ ನಿನ್ ಗಂಡನ ಬಚ್ಚಲ್ ಮನ್ಯಾಗ ಕುಂದ್ರಿಸ್ ಬರ್ಬೇಕಿಲ್ಲ, ಮತ್ತ ಅಲ್ಲೇ ಯಾಕ್ ಬಿಟ್ಟು ಬಂದಿ ಅವನು ಹೋಗಿ?
ಹಾ, ನೀ ಹೋಗ್ಬೇಕ್ ಸರಿ ಅಲ್ಲ, ಎಲ್ಲಿದ್ರು ಹಿಂದ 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 ಹೋಗ್ಕೊಂತ ಹಾ ಹಿಂದ ಹಿಂದ ಹಿಂದ.
ನನ್ ಗಂಡ ಅಷ್ಟು ಪ್ರೀತಿ ಮಾಡ್ತಾನಂತಂದ್ರೆ ಹಿಂದೆ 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 ಓಡಾಡ್ತೇನೆ ನಾನ್.
ಅಷ್ಟ ಪ್ರೀತಿ ಮಾಡವಾಗಿದ್ರ ಮೊದ್ಲು ನಿನ್ನ ಕರ್ಕೊಂಡ್ ಬರ್ತಿದ್ದ, ನನ್ ಯಾಕೆ ಕಟ್ಕೊಂಡ್ ಬರ್ತಿದ್ದ?
ಯಾರ ನೀ ಸರಿಯಾಗಿ ಪ್ರೀತಿ ಕೊಟ್ಟಿಲ್ಲ ಅಂತ ನನ್ ಕರ್ಕೊಂಡ್ ಬಂದ ನಾವ್ ಎರಡನೇ ಸರ್ತಿಗೆ.
ಅವನ್ ಮುಂದೆ ಹಿಂಗ್ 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 ಮಾಡಿ ಬಂದ್ರಲ್ಲ ಅಲ್ಲಿ.
ಏ ಇನ್ನು ಸಾವಿರ ಮಂದಿ ಹೋಗಿ ಮದ್ವಿ ಮಾಡಿ ಕರ್ಕೊಂಡ್ ಬಂದಿರ್ಬೋದವ, ಆದ್ರ ನನ್ ಲವ್ ಮಾಡಿ ಕರ್ಕೊಂಡ್ ಬಂದ ಅವಂಗ ಕೇಳ್ತೇನೆ ತಡಿ. ಬೀರಾ
ಏ ಬೀರ ಓಡ್ಲ ಬೀರ, ಓಡ್ ಓಡ್ ಬೀರ ಅವ್ರ ಮಗನ ಒಂದ್ ಬ್ಯಾಡ ಅಂದ್ ಎರಡ್ ಮಾಡ್ಕೊಂಡ್ ಬಂದಿ ಅವ್ನು ನೋಡವ್ನು ಮಾರಿ ನೋಡೋಕರು
ಏನಾತ?
ಹಿಂದಿಗೆ ಹೋಗ್ಬೇಕಾವ
ಬೀರಾ, ನೀ ನಂಗ್ ಲವ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಿಲ್ಲ?
ಹೌದ,
ಮಾಡ್ಸ್ಕೊ ಈಗ
ಹಾ ನೋಡಿಕಿ ಎಷ್ಟ್ ಮಾತಾಡಕತ್ತಾಳ ಹೇಳ, ಮತ್ ಸರಿ ಇರೋದಿಲ್ಲ ನೋಡ.
ಆತ ಎದಕ್ ಒದ್ರಾಡತ್ತೀರಿ ಇಬ್ರು?
ಬೀರಾ ಏನಾತಂತ ಕೇಳ್ತಿಲ್ಲ, ಬಾಯಿಗ್ ಬಂದಂಗ ಮಾತಾಡ್ತಾಳಕ್ಕೆ. ನಾ ನಮ್ಮ ಅಪ್ಪನ್ ಕಡೆನ ಒಂದ್ ಮಾತ್ ಅನ್ನಿಸ್ಕೊಂದಿಲ್ಲ.
ಮಾಡ್ಕೊಂಡ್ ಬಂದಿ ನೋಡ ಮಜಾಕ್ ಮಾಡಿ.
ಏನ್ರಿ ಮಾವಾರ ಮಜಾಕ್ ಅಂತೀರಲ್ಲ, ಹೊರಗಿನ್ ಬಿಸಿಲ್ ತೋರ್ಸ್ಕೊಟ್ಟಿಲ್ಲ ನಮ್ ಮನಿ ಒಳಗ ಅಂತ ಕರ್ಕೊಂಡ್ ಬಂದಿ.
ಅಟ್ಟಿದ್ದಾಗ ನನ್ ಗಂಡನಿಂದ ಎದಕ್ ಬರ್ಬೇಕಿತ್ತ?
ನಿನ್ ಗಂಡನ
ಹೋಗ್ಬೇಕಿದ್ದಿಲ್ಲ, ನನ್ ಜೀವನ ಹಾಳಾಕ್ ಬಂದಿಲ್ಲ. ನಾಟಕ ಮಾಡ್ತೀನ ಬಂದೆ ಅಂದ್ರೆ ಮಾಡ್ಬೇಕಿಲ್ ಕೆಲ್ಸ.
ಯಾರ್ ನಿನ್ ಜೀವನ ಏನ ನಿನ್ ಜೀವನ ಏನ್ ಹಾಳ್ ಮಾಡಕ್ ಬಂದಿಲ್ಲ ನಾನ. ನಾನ್ ಮದ್ವಿ ಮಾಡ್ಕೊಂಡ್ ಬಂದ ನಾನ.
ಬೀರ
ಗೊತ್ತಿದ್ದಿಲ್ಲ ಅವ್ನ ಮದ್ವೆ ಆಗ್ಯಾನಂತಾನ.
ನನಗೇನ್ ಗೊತ್ತ ನೀ ಮದ್ವಿ ಆಗಿದ್ದಿ ಬಾಯ್ ಬಡಕಿ ಸುಬ್ಬವ್ವ ಅಂತ ನನಗ್
ಹಾ,
ಏ
ಗೊತ್ತಿರ್ಕಿಲ್ಲ.
ನನ್ಕಿಂದ್ರ ಇಡೀ ಊರಿಗೆ ಕೇಳ್ತತ್ತಲ್ಲೇವ ನಿನ್ ಬಾಯಿ.
ಬೀರ ಬೀರ ಇವ್ರ ಹಿಂಗ್ ಮಾಡ್ಬೇಡ. ಒಬ್ಬಕಿನ ಮರಿ ಕುರಿ ಕರ್ಕೊಂಡ್ ಹೋಗೋ, ಒಬ್ಬಕಿನ ಮರಿ ಮೇಸಾಕತ್ತಿವ್ರ ಅಂದ್ರ ಹೊಂಟಾರ ಇವ್ರ ಅಗಲ್ಸವ್ರನ್ನ
ಆಕಿನ್ ಏನ್ ಮಾಡಿದ್ರ ಹೊಂದದಿಲ್ ತೋರಿ.
ಬಾ
ಹೇ ಹ್ಮ್ ಬೀರಾ ಕುರಿಯಾಗಿರ್ತಾನ, ಈಕಿನೂ ಕುರಿ ಹೊಂಟ.
ಬಂದ್ರ ಸತ್ತಾಕಿರ್ ನಾವು.
ಇಲ್ಲಿ ಯಪ್ಪ ಮಾಡ್ಕೊಂಡ್ ಬರೋದ್ ಮಾಡ್ಕೊಂಡ್ ಬಂದಿ, ಅಂತಕಿನ್ ಮಾಡ್ಕೊಂಡ್ ಬರೋದು, ಇನ್ನೊಬ್ಬಕಿನ್ ಮಾಡ್ಕೊಂಡ್ ಬಂದಿದ್ ನನ್ಗೇನ್ ಸಿಟ್ಟಿಲ್ಲ.
ನೋಡ್ಯಾನಕಿನ ಲಂಡ್ ಹಾಕಿದಾಕಿನ
ಬಾಯಿ ಬಡ್ಕಿನ್ ಮಾಡ್ಕೊಂಡ್ ಬಂದಿ ಅಲ್ಲ, ಒಂದ್ ದಿವ್ಸ ಹೊಂದ್ಕೊಂಡ್ ಹೋಗ್ಕಾಳ ಆಕಿ.
ಇರ್ಲಿ ಬಾರ, ಸಂಭಾಳ್ಸ್ಕೊಂಡ್ ನಡಿ.
ಆಕಿ ಲಿಫ್ಟಿಗೆ ನಿನ್ ಕುರಿ ಮಾರ್ ಮಾರಿಟ್ಟಿ ನೀನ್.
ಬೀರಾ
ಅದ್ ನೋಡ್ ಮತ್ತ ನೋಡ್ರಿ.
ಏನ ಹೆಣ್ಮಗಳು ಹೋಯ್ತ ಬೀದ್ಯಾ ಒಂದ್ ಹೇರಾಕಿನ ತಗೋ ಕೊಡ್ಲಿಕ್ಕೆ ಒಂದ್ ಹೇರ್ಲಾಕಿನ.
ಬರೀ ಇದಾತ ನಿಮ್ದ.
ಬಾ ಇಲ್ಲೇ. ಅಲ್ಲಿ ಹೋಗಿ ಅಕ್ಕಿ ಕಡೆ ನಿಂತೀನಿ, ಅಕ್ಕಿನ ಕುರಿಯಾಕ ಕರ್ಕೊಂಡ್ ಹೊಂಟಿನಿ. ಏನ್ ಆ ನನ್ಗ್ ಗೊತ್ತ ತಗೋ, ಸುಳ್ಳು ಹೇಳ್ಬೇಡ.
ಏ ಕುರಿ ಕಾಯಕ್ ಹೊಂಟೇವಲ್ಲಿ.
ಇಪ್ಪ ಬಾ ಇಲ್ಲಿ, ಯಾಕ ನಿನ್ ಗಂಡ ಅಟ್ಟ ನಾವ ಮದ್ ನನ್ ಗಂಡವ
ಏ ನನ್ ಗಂಡನ ನನ್ ಗಂಡನ ಅದಕ್ ಜಕ್ಕೋತೇನ ಅವಂಗ.
ಏನ್ ಲೇ ಬೀರ ಇದ?
ನೀ ರೀ ಬೀರಾ ಇಲ್ಲ
ಹಿಡ್ಕೊ ಕಟ್ಕೊಂಡ್ ತಗೊಂಡ.
ಏನು ಮರ ಇವ್ರದ?
ಏನ್ ಹೇಳ್ತಿ ಮಾಡ್ಕೊಂಡಿ ತಪ್ಪಿಗೆ ಅನುಭವಸ ಅನುಭೋಗ್ಸ.
ಬೀರಾ ಅಲ್ಲಿ ಮಾವಯ್ಯ ಸುಮ್ನಿರಿ. ಬೀರಾ ನಾನ ಬರಾಕಿ ಕುರಿ ದಡ್ಡಿ ಒಳಗ ಬಾ ನೀನ್.
ನೋಡ್ರಿ ಮಾವರ ಹೆಂಗ್ ಅದಾನ್ ನೋಡ್ರಿ ಅವ್, ಒಟ್ಟರ ಒಂದಿಟ್ರ ಸ್ವಾದ ಸೊನ್ನಿ.
ಏನ್ ಬೀರು ಬೀರ ಬಿದ್ದು
ರೀ ಏನೋ ಮಾತಾಡತಾಳ ಆಕಿ.
ಏನ್ ನೋಡ್ತಂದಿದ್ದಾನ್ ನೋಡ್ರಿ ಈಕಿನ, ಇನ್ನೇನ್ ನೋಡ್ತಂದಿದ್ದಾನ್ರಿ, ಜಿಂಗಿ ಮೀನ್ ಆಗ್ಯಾಳ.
ರೀ ರೀ ಏನೋ ಹೇಳತ್ತಾಳ್ರಿ ಆಕಿ.
ಹೋಗ್ ಹೋಗ್ ಮೇಕಪ್ ಹೇಳದಿಂದ ಕೊಳ ಬರ್ತಿ ಹೋಗ್. ಮಾವರ ನಿಮ್ಗ್ ಸಂಗಟಿ ಮಾಡ್ತೇನ್ ಬರ್ರಿ ನಾ.
ರೀ ನನ್ ಮೇಕಪ್ ಅರಿಯಲ್ಲ ಕುರಿ ದಡ್ಡಿ ಒಳಗ್ ಬಂದ ನಾ ಕರ್ಗಾಕ್ತೀನ್ರಿ. ಒಲ್ಲೆರಿಪ್ಪ ನಾ ಬರುದಿಲ್ಲ, ನಾ ಚಂದ ಅದೇನ್, ನಾ ಬರುದಿಲ್ಲ ಕುರಿಗೆ.
ಏನು ಮರ ಇವ್ರದ?
ಅದಕ್ಕ ಮರಿಗಳು ಕಡಿಮೆ ಅಂತಪ್ಪ ಇವ್ರ ಸಂಬಂಧ ಯಪ್ಪ ಬೀರ.
ನಿಮ್ ಮರಗಳು ಕಡಿಮೆ ಆಗಕತ್ರ ನಾವೇನ್ ಮಾರಿ ಏನ ನಮಗ ತಂದು ಕೊಡು ಅದು ಕೊಡು ಅಂತ ಹೇಳಿ ಅಂದೇವೇನ್ರಿ? ರೀ ನಾ ಬರುದಿಲ್ಲ ನೋಡ್ರಿ, ನಾ ಬರುದಿಲ್ಲ, ನಾ ಬಿಸ್ಲಿಗ್ ಕರ್ಗಾಕ್ತೇನ್, ನಾ ಬರುದಿಲ್ಲ
ಏ ನೀ ಬರ್ತೀವಿ ಹೋಗ್ತೀವಿ.
ನಡಿ.
ಹೋಗ್ ಹೋಗ್ ಬೆಳಗರಾಗ. ಏ ಬಾರಮ್ಮ.
ರೀ.
ಏ.
ಏನ ತಿಗಬಾಟ್ ಹಾಕ್ಬಿಡ್ತ.
ರೀ
ಇಲ್ಲಿ ಹಚ್ಚಾಕ್ ಬರೋಂಗಿಲ್ಲ, ಅಡ್ಗಿ ಮಾಡಾಕ್ ಬರುದಿಲ್ಲ, ಆ ಮರಿ ಹಿಡ್ಯಾಕ್ ಬರುದಿಲ್ಲ ಈಕಿಗೆ. ಅದನ್ನೊಳೆ ತಂದಾನ್ ಲಿಪ್ಟಿಕ್ ಹಚ್ಕೊಳೋದ್ ಒಂದ್ ಗೊತ್ತೈತಿ. ಇದ್ದಿದ್ ಮರಿ ಎಲ್ಲಾ ಮಾರಕಿಗ್ ಲಿಪ್ಟಿಕ್ ಕೊಡಸ್ತಾನ.
ತಗೋ, ಗೊನುಕ್ಕೊಂತ ಮಾಡಾಕ್ ಹೋಗ್ಬೇಡ. ನಮಗ್ ಕುಚ್ಚ ಹಾಕಾಕ್ ಬರ್ಲ ಅಂತಾನೆ ನಿನ್ ಕರ್ಕೊ, ಅದಕ್ಕಾಗೆ ಇಟ್ಟೈತಿ ನೀನು ಕುಚ್ಚ ಹಾಕ್ಲಿ ನಮ್ಗೆಲ್ಲಾ ಅಂತಂದ.
ಅಯ್ಯ ನಿನ್ ಕುಚ್ಚ ಹಾಕೋದ ತಿನ್ನಾಕ ಒಂದ್ ಗೊತ್ತೈತ್ ತಗೋ ನಿನಗ್.
ತಿನ್ನಾಕ ಅದ ಮತ್ತೆ ಯಾರ್ ಮಾಡ್ಕೊಟ್ರಿ? ಯಾರಿಗ್ ತಿನ್ನಕ್ ಬರುದಿಲ್ಲ ಹೇಳ ನೋಡೋಣ. ಕುಚ್ಚ ಅನ್ನ ಸಾರು ಪಲ್ಯ ಎಲ್ಲ ಯಾಕ್ ಬರ್ಬೇಕ?
ಹ್ಮ್ ನಾಚಿಕ್ ಬರುದಿಲ್ಲ, ನಾಚಿಕೆ ಬರುದಿಲ್ಲ ಸುಮ್ ತಿನ್ನಾಕ.
ನಾಚಿಗೆ ಯಾಕ್ ಬರ್ಬೇಕು?
ಮತ್ ಗಂಡ ಗಂಡ ಅಂದ್ರ ಅಷ್ಟ ಅಲ್ಲಲ್ಲಿ ಮಾಡಾಕ್ ಬರ್ಬೇಕಲ್ಲ ಅಡ್ಗಿ.
ಮತ್ತ ಗಂಡ ಗಂಡ ಅಂದ್ರ ಅಷ್ಟಲ್ಲಂದ್ರ ನಮ್ಗ್ ಯಾಕ್ ಬೇಕ? ನಿನಗ್ ಗಂಡ ಬೇಕಾಗ್ಯಾನ, ನೀ ಮಾಡ್ಕೋ.
ಹೋದೆ ಅಂದ್ರ ಮತ್ತ ಬೇಕ್ ಬೇಕ್ ಬೇಕಂತ ಹಿಂದ ಅಡ್ಡಾಡ್ತಿ, ಬೇಕ್ ಬೇಕಂತ ಹಿಂದ ಅದಕ್ಕ ಅಡ್ಡಾಡ್ತಿ.
ಎಲ್ ಹೋದ್ರ ಅಕ್ಕ, ಎಲ್ಲಿ ಹೋದಂದ್ರ ಎಲ್ಲಿ ಹೋದಂದ್ರ ಎಲ್ಲಿ ಹೋಗುದಿಲ್ಲ ಅಕ್ಕ. ಎಲ್ಲಿ ಹೋದ್ರ ನನ್ ಗಂಡನ್ ಕರ್ಕೊಂಡ ಹೋಗ್ತೇನಿ ಅಕ್ಕ. ಈ ಶರ್ಗಿಗ್ ಗಂಟ್ ಹಾಕೊಂಡ್ ಹೋಗ್ತೇನಿ ಗಂಡನ.
ಹ್ಮ್ ಹಾಕೊಂಡ್ ಹೋಗ್. ನೀ ಎಷ್ಟ್ ಗಂಟೆ ಹಾಕೊಂಡ್ ಹೋದ್ರ ಅವ್ ಹಿಂದ್ ಬರೋದ್ ನನ್ ಹಿಂದ ಹೋಗ್.
ಯಾರ ನಿನ್ ಹಿಂದ್ ಬಂದ್ ಬಂದ್ ಬಂದನೆ ನನ್ ಮಾಡ್ಕೊಂಡ್ ಬಂದ ನಾವ್ ನೆನಪೊಳಗಿಟ್ಕೋ. ಹೆಂಗ್ ಮಾಡಾಕತ್ತಾಳ ನೋಡ ಅಡ್ಗಿ. ಮಾಡ್ಲಿ ಮಾಡ್ಲಿ, ನಮಗೇನ್ ಏನ್ರ ಮಾಡಿ ಕುಚ್ಚ ಹಾಕಿರ ಸಾಕ್, ಹೊಟ್ಟಿ ತುಂಬಿದ್ರ ಸಾಕ್. ಹಿಂಗ ಮತ್ ಮಾಡ್ಕೊಂಡ್ ಬಂದ ಅಂತ ಕಟ್ಕೊಂಡ್ ಈಕಿ ಹಿಂಗ್ ಮಾಡೋದಕ್ಕನ ಕಟ್ಕೊಂಡ್ ಬಂದಾನ ನನಗ್. ಹೌದು, ಹೆಂಗಾರ ಮಾಡಿ ನನ್ ಗಂಡನ ಒಳಗ್ ಹಾಕೋಬೇಕಲ್ಲ. ಇನ್ನು ಈಗ ಇರೋ ಪ್ರೀತಿಗಿಂತ ಇನ್ನೂ ಜಾಸ್ತಿ ಪ್ರೀತಿ ತೋರಿಸ್ಬೇಕು, ನನ್ ಸೆರಗ್ ಹಿಡ್ಕೊಂಡ್ ಅಡ್ಡಾಡ್ಬೇಕು. ಏನ್ ಮಾಡ್ಬೇಕ? ಏ ಅದಕ್ ಯಾಕ್ ವಿಚಾರ ಮಾಡ್ತಿಲ್ಲ ಸಿರಿ? ಗೊತ್ತಿಲ್ಲ ನಿನಗ? ನುಗ್ಗಿಕಾಯಿ ಪಲ್ಯ ಮಾಡಾಕ ನುಗ್ಗಿಕಾಯಿ ಪಲ್ಯ, ನುಗ್ಗಿಕಾಯಿ ಸಾರು, ನುಗ್ಗಿಕಾಯಿ ತಿಂದ್ ಹಾಕ. ಈಕಿನ ಒಳ್ಳೆ ದಾದ ಮಾಡಂಗಿಲ್ಲ ನಾವ್, ಕಣ್ ಎತ್ತಿಯೂ ನೋಡಂಗಿಲ್ಲ ಹಿಂಗ. ನಾನು ಒಬ್ಬಕಿನ ನೋಡ್ತಾನ. ನಾನ್ ನಿನ್ನಿಂದನೇ ಸೆರಗ್ ಹಿಡ್ಕೊಂಡ್ ಹಿಂಗ್ ಸಿರಿ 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 ಅಂತ ವಾ ಅಡ್ಡಾಡಿ ಅಡ್ಡಾಡ್ತೀನಿ. ಇವ ನನ್ನ ಸುಂದ್ರ.
ಎಂದೆಂದು ನಿನ್ನನು ಮರೆತು ಬದುಕಿರಲಾರೆ.
ಕರ್ಕೊಂಡ್ ಬರುದ್ ಬಂದಾನ, ಇಂತಕಿನ್ ಕರ್ಕೊಂಡ್ ಬಂದಾನ. ಏ ಹೋಗಲ್ ನೀರ್ ಹಾಕೋಗ್ ಮರಿಗೆ, ಅವ್ನ್ ಮರಿವಂತಂತ ಬರ್ತಾನ.
ನಿನ್ ಮರಿಗೆ
ನನ್ ಮರಿಗ್ ಯಾಕ ಕಟ್ಕೊಂಡ್ ಬಂದಾನಲ್ಲ, ಅವನ್ ಮರಿಗ್ ಹೋಗ್.
ಕಟ್ಕೊಂಡ್ ಹೂವ ಕಟ್ಕೊಂಡ್ ಬಂದಿದ್ ನನ್ ಗಂಡ. ಯವ್ವ ಬೀರ ಬೀರಾ ಜಲ್ದಿ.
ಹೋಗಲ್ ಮೇಕಪ್ ಇಳಿತೈತಿ, ಇನ್ನೊಂದ್ ಸ್ವಲ್ಪ ಅಡ್ಯಾಡ್ ಬರೋಗ ಅವ್ನ್ ಕುಟಾಗ ಬೀರನ್ ಕುಟಾಗ.
ಅಯ್ಯೋ ಇಳಿಸೆ ಕರ್ಕೊಂಡ್ ಬಂದ ನಾವ್ ಮೇಕಪ್. ಏ ತೋ ಕುಡಿ, ನೀರ್ ಕುಡಿ. ಬರ.
ಸಂಭಾಸನ್ ಹೋಗು.
ಈ ಕುರಿ ಮಾರಿದ್ರ ನನ್ ಮೇಕಪ್ ಆಗ್ತೈತಿ.
ಪ್ರೀತಿ ಹುಡುಗಿ ಅಂತ ಆಕಿನ
ಈ ಕುರಿ ಮಾರಿ ಬರು ನೀನ.
ನನ್ನ ಸಸ್ಯ ಐತ್ ನೋಡಿ.
ಬೀರಾಗ್ ಹೇಳ್ತಾನ, ಬೀರಾ ಈ ಕುರಿ ಮಾರು ನನ್ ಮೇಕಪ್ ಸಾಮಾನ್ ಕೊಡ್ಸಂತಂದ್ ಹೇಳ್ತಾನ.
ಏ ಆತ ರೆಡಿ ಬುತ್ತಿ.
ಇನ್ನೂ ಇಲ್ಲ, ಈಗ ಅಡಿಗೆ ಮಾಡತಾನ ಆಕಿದ್ ಒದ್ರದ್ ಮುಗಿಬೇಕಲ್.
ಬೀರಾ ಬಂದಲೋ ಬಂದ.
ಸಂಗಟಿ ಮಾಡೇನ್ರಿ ಇವ್ರಿಗೆ, ಅಡಿಗೆ ಮಾಡ್ಬೇಕಲ್.
ಮಾಡು ಮಾಡು ಅಕ್ಕಿ ಹಾಕ್.
ಇನ್ನೂ ಆಗಿಲ್ಲ.
ಅನ್ನ ಒಂದ್ ಆತಂದ್ರ ಕಟ್ಟೆ ಬಿಡ್ತೇನ್ರಿ.
ಸಂಗತಿ ಮಾಡ್ಯಾನು
ಹಾ ಮಮ್ಮರ ಮಾಡೇನ್ರಿ.
ಬೀರಾ ನಾ ಅಲ್ಲಿ ಕುಂತೇನಿಲ್ಲ, ನನ್ ನೋಡಿದ್ರು ಇಲ್ಲಿ ಬಂದ್ ಕುಂತೇನ್. ನೀ
ಮತ್ ಕುಂದ್ರಾಕ್ ಬಂದಿಲ್ಲ, ಬುತ್ತಿ ತಗೊಂಡ್ ಹೊಂಟೆ ನಾನು.
ನೀ ಏನ್ರ ಮಾಡ, ನೀ ಕುಂತಿಲ್ಲ, ನಾ ನಿಂತಿದ್ನೆಲ್ಲ, ನಂಗ್ ಮಾತಾಡ್ಸ್ ಬರ್ಬೇಕಿತ್ತು ನೀನ.
ಏನ್ ಬಡ್ದೆ ಆಡ್ತಾವ್ ದೇವ.
ಏ ಮತ್ತೆ ಚಾಲೂ ಆತಪ್ಪ ಇವ್ರದ್ದು ನಡಿ.
ಹೇ
ಬೀರಾ
ಏ ಊಟ ಕಟ್ಟಿದೇವ, ಊಟ ಕಟ್ಟಿಡ ಕೊಡೇನ್.
ಹಾ ಹಾ ಮಮ್ಮರ.
ಹೇ ತಂದೆ ಕಟ ಕಟ ಬಿರಿಯ
ಪಾಪ ಎರಡ್ ನಿಮಿಷ ಬಂದವ್ರನು ಪುರ್ಸತ್ ಮಾಡಕ್ ಕೊಡುದಿಲ್ಲ ನೋಡು.
ಎಲ್ಲಾ ನಿನ್ನಿಂದನ ಆಗಿದ್ದ, ಎಲ್ಲಾ ನೀನ ನೀನ ಮಾಡಿದ್ದ, ಎಲ್ಲಾ ನಿನ್ನಿಂದನ ಆಗಿದ್ದ.
ನೀ ಬಂದಿದಿಂದ ಹೋಗಿದ್ ನನ್ ಗಂಡ ಉಣ್ಣಾಕ್ ಪುರ್ಸತ್ ಮಾಡುದಿಲ್ಲ ಲೇವ, ಎಟ್ ಹೊಯ್ಕೋತಿ ಹೋಗತ್ತಾಗ.
ಎಷ್ಟು ಹೊಯ್ಕೋತಿ ಅಂದ್ರ ದೇವ್ರ ಎದಕ್ ಬಾಯಿ ಕೊಟ್ಟ, ನಾ ಹೊಯ್ಕೋ ಹಾಕಂದನ ಬಾಯಿ ಕೊಟ್ಟ. ನನ್ನ ಬಾಯಿ, ನನ್ನ ಮಾತ, ನನ್ನ ಇಷ್ಟ. ಊದಾತಿ ಊದ ನೆಟ್ಟಗ ಒಲಿನ.
ಬರ್ತಾನ್ ತಡಿ, ಬಂದಿ ಕೊಡ್ಲಿಕ್ಕ ಅವ್ಲೆ ಹೇರ್ತಾನ, ಊಬ್ತಾನ್ ನಿನ್ನ ಬೇಷಾಗಿ ಗಾಳಿ ಬರಂಗ್
ಎಲ್ಲೇ ಗಾಳಿ ಬರೋಂಗ ಎಲ್ಲಿ ಊದ್ತಾನೋ ಬೇಷಮ್ಗೆ. ನೀನ ಉದಿಸ್ಕೋ, ನನಗೇನ್ ಬೇಕಾಗಿಲ್ಲ.
ಊದ್ತಾನ್. ಉಬ್ಬಿಸ್ಕೊಂಡದಾಗಿತ್ತಂದ್ರೆ ಇಷ್ಟ್ ದಿವ್ಸ ಅವನ್ ಜೊತೆ ಜೀವನ ಮಾಡ್ತಿದ್ದಿಲ್ಲ. ಜಿಂಗಿ ಮೀನಾಗಿ ನೋಡು, ಒಂದ ಕೊಟ್ಟಂದ್ರ ಕಾವ್ಲೆ ಹೊಕ್ಕಿ ಹೊಯ್ಕೊಂತ.
ನೀನೇನ್ ಮೂರ್ ಫೂಟ್ ಕುಳ್ಳಿ ಆಗಿಯಲ್ಲ, ಅದಕ್ಕ ಹಿಂಗಿದ್ದಲ್ಲ ಹಿಂಗ್ ಬಂದಿ.
ಅಂದಲ್ಲೇ ಅವನ್ ಜೊತೆ ನಾಲ್ಕ್ ವರ್ಷ ಜೀವನ ಮಾಡೇನಿ, ತಿಳ್ಕೊಂಡ್ ಬಾಳೆ ಮಾಡ.
ಅಯ್ಯೋ ನಾ ಆರ್ ವರ್ಷ ಲವ್ ಮಾಡೇನಿ ಅವ್ವ, ನೀ ನಾಲ್ಕ್ ವರ್ಷ ಮಾಡಿದ್ರ
ಲವ್ ಮಾಡುದ ಬ್ಯಾರೆ, ಕುರುಬರ್ ಜೊತೆ ಜೀವನ ಮಾಡುದ ಬ್ಯಾರೆ, ತಿಳ್ಕೊಂಡ ಜೀವನ ಮಾಡ್ ಮೊದ್ಲು.
ಯಾರ? ನಾ ಮಾಡಾಕ ಬಂದೆ, ನೀ ನೀ ಮಾಡ್ ಮೊದ್ಲು ಊದ್ ನೆಟ್ಟಗ ಒಲಿನ್.
ಕರ್ಕೊಂಬಂದಿ ಏನ ಹಾಕಿಕೊಂಡು ಸಟ್ಟ ಇದಾಗ ಒಳಕ್ಕೆ ಹೊಂದ್ಕೋ ಒಳಕ್ಕೆ ಹೊಂದಸ ಹೊಂದಾಣಿಕೆ ಮಾಡ. ಹಿಂಗ ಬಡ್ದಾಡ್ಕೊಂತ ಹೋಗ ನಾವ ನೀನ್ ಸಣ್ಣ ಮಾಡ್ತಾರ ಅವ್ರ.
ಏನ್ ಮಾವ ಏನ್ ಮಾಡುದೀಗ?
ಈ ಗಡಿಯ ಕುರಿ ಕಾಯ್ದಿಲ್ಲ, ಬರೀ ಅವ್ರದ ಇದು ಮಾಡ್ಕೊಂಡ್ ಕುಂದಿರ್ತಿ. ಕುರಿ ಎಲ್ಲಿಂದ ಎಲ್ಲುದು ಗೊತ್ತೈತೆ ನನ್ಗ?
ರಗಡ ಆತ್ಪ ನಂಗೂ ಕಟ್ಕೊಂಡ್ ಬಂದಿ.
ಮುಂಜಾನೆ ಹಿಂಡೋದಿಲ್ಲ ಏನಿಲ್ಲ, ಬರೀ ಅದ. ಇರ ಮೊನ್ನೆ ಹುಬ್ಬಳ್ಳಿ ಪೇಟೆಗೆ ಹೋದಿ, ಒಂದ್ ಮರಿ ಮಾರಿದಿ, ಆಕಿ ಮೇಕಪ್ ಸರ್ ತಂದಿ. ಹಾ ಆಬಾಕ ದಾಡ್ ಪೇಟೆಗೆ ಹೋದಿ, ಒಂದ್ ಕುರಿ ಮಾರಿದಿ, ಆಕಿ ಸೀರೆ ತಂದಿ. ಏನೇ ಬಾಳ್ಯಾವ ಹಿಂಗ ಮಾಡಿದ ಆರು ತಿಂಗಳಿಗೆ ಅಡಿಯಪ್ಪನ್ ಕುರಿ ಹೋಗೋದಾಕತ್ ನಾವ್ ಇನ್ನು.
ಏನ್ ಮಾಡುದ್ ಮಾವ, ಕಟ್ಕೊಂಡ್ ಬಂದೀವಿ ಕೇಳ್ತಾರ.
ಜೇರ್ ಕಟ್ತೇವ ಸಂಜೆ ಮುಂದೆ ಗಣಸ ಅಲ್ಲಿಲ್ ಬಾರ ನೀನ ಹೊಂದುದಿಲ್ಲ ಅದ. ಏನಿಲ್ಲ ಕೊಳ್ಳಿ ಕಾಳು ಹಾಕಿನೋ ಹಾಕೊಂಡು ಹೇರ ಅಂದ್ರ ಲೆಕ್ಕಕ್ ಬರ್ತಾರ, ಇಲ್ಲ ಅಂತಂದ್ರ ಎತ್ತು ಕೊಡ್ಲಿ ಕಾಳು ಐತಿ ಇವತ್ತು ನಿನಗ್ ಬರ್ತಾವ.
ಏನ್ ವಿಚಾರ ಮಾಡತ್ತೀನಿ ನೀನು? ವಿಚಾರ ಮಾಡಕ್ ಹೋಗ್ಬೇಡ, ನಾ ಹೇಳ್ದ ಮಾಡಿ ಇವತ್ತ ಅಂದ್ರ ಲೆಕ್ಕಕ್ಕೆ ಬರ್ತಾರ ಅವ್ರು. ಹೇಳ್ತೇನೆ ಕೇಳ. ನಾನಂದ ಕುರಿ ಹೊಂಟು ಹೊಕ್ಕನಿ ಹೋಗ್. ಹ್ಮ್ ಏನ್ ವಿಚಾರ ಮಾಡತ್ತಿ ಇದನ್ನ ಬಿಡ ಅವ್ನ ವಿಚಾರ ಒಟ್ಟು ಸುದ್ದ ಮಾಡಿ ಅವ್ರು ಹೇಳ್ತಾನೆ. ಹ್ಮ್ ಬೀರಾ ಹುಷಾರೇ.
ಹಾ ಹ್ಞೂ ಮಾಮ.
ಹೋ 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 ಹೋ.
ಫೋನ್ ನಂಗ್ ನೆಟ್ಟು ಖಾಲಿ ಆಗೈತಿ, ಈ ಹೊಲ್ದಾಗ ನೆಟ್ಟು ಬರ್ವಲ್ತು. ಬೀರಾ, ನೀನ್ ಬೆಳಗ್ಗೆ ಮಧ್ಯಾಹ್ನ ಸಿಟ್ ಮಾಡ್ಕೊಂಡ್ ಹೋಗಿ ನೀ ನನ್ನಂತೇಕ, ನೀ ಏನು ಹೇಳಕ್ ಹೋಗ್ಬೇಡ ನನಗ.
ಬರೀ ಸಂಗತಿ ಮಾಡೇನ್ ಊಟ ಮಾಡು ನೀನ್.
ಅಟ್ ಮಾಡಿಟ್ಟ ಬಾ, ನಾವ್ ಇಬ್ರು ತಿನ್ನುನ ಅಂತ ಹೋಗಿ. ಅವ್ವ ನನ್ ಚಪ್ಪಲ್ ಅಟ್ ಮಾಡಿಟ್ಟ ಬಾ, ನಾವ್ ತಿನ್ನು. ಯಾಕ್ ಹೊಡದ್ರಿ
ರೀ ಊಟ ಮಾಡುನ್ ಬರ್ರಿ.
ರೀ? ಯಾಕ್ ಹೊಡ್ಯಾಕತ್ತೀರಿ?
ಯಾಕ್ ಹೊಡ್ಯಾತೀರಿ?
ಗಲ್ಲ ಚಿರ್ಚಿರಕತ್ತೈತಿ, ಹೊಡ್ತಿತ್ತ. ಯಾಕ್ ಹೊಡದ್ರಿ ಗಲ್ಲ
ನನ್ ಯಾಕ್ ಹೊಡದ್ರಿ ನೀವ?
ಏ ಬಾಯ್ ಮುಚ್ಚ,
ರೀ? ಏನಾಗೈತ್ರಿ ಇವತ್ ನಿಮಗ? ಅವ್ವ ಗಲ್ಲ ಚಿರು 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 ಅನ್ನತಿ. ಇವತ್ ಯಾವತ್ ಯಾವತ್ ಇಲ್ದೇ ಇರೋದ್ ಇವತ್ತೇನು ಇಷ್ಟ್ ರೋಷ ರೋಷ ತೋರ್ಸಾಕತ್ತ ನೀವ?
ಅವಾಜ್ ಬರ್ಬಾರ್ದ ಹಾಗ. ನಡಿ ಕುಂದ್ರ ನಡಿ.
ಅಲ್ಲೇ
ಏ
ಅದ್ರಲ್ಲಿ ಹೊಡಿತೀರಿ?
ಅವಾಜ್ ಬರ್ಬಾರ್ದ. ಈಗ ಇಬ್ರು ಹೊಂದ್ಕೊಂಡ ಸೀದಾ ಹೋದ್ರ ಹಂಗ, ಇಲ್ಲ ಅಂದ್ರೆ ಇಷ್ಟು ಕುರಿ ಅದಾವ. ನಾಳೆ ಪ್ಯಾಟಿಗೆ ಹೋಗಿ ನಾಲ್ಕು ಕುರಿ ಮಾರಿ ಇನ್ನೊಬ್ಬಾಕಿಗೆ ತೊಗೊಂಬರ್ತೇನೆ. ನೀವಿಬ್ರು ನೀವು ಅಪ್ಪಾರ ಮನಿಗೆ ಹೋಗ್ಬಿಡ.
ಇನ್ನೊಬ್ಬಕ್ಯಾ?
ಹೌದು,
ಇವಾಗ ಇಬ್ರು ಅದೇ ಮತ್ತೊಬ್ಬಕ್ಯಾ?
ಕಳಿಸ್ತೇನೆ ಮೊದ್ಲ.
ನಿಮಗ್ ಕಷ್ಟ ಇರ್ತಿ ರೀ, ಹಂಗೆಲ್ಲಾ ಮಾಡ್ಬೇಡ್ರಿ. ನೀವು ಶಾನ್ಯಾರಲ್ಲ, ನನ್ ಲವ್ ಮಾಡಿ ಕರ್ಕೊಂಡ್ ಬಂದ್ರಿ ನೀವ್ ಹಂಗೆಲ್ಲಾ ಮಾಡಾಕ್ ಹೋಗ್ಬೇಡ್ರಿ. ಶಾನ್ಯಾರಲ್ಲ ನೀವು.
ಆಕಿಗೇನ್ ಹಂಗ ಕರ್ಕೊಂಡ್ ಬಂದೇನಿ
ತಾಳಿ ಕಟ್ಟಿ ಕರ್ಕೊಂಡ್ ಬಂದಿ
ರೀ ಹಂಗದು ಮಾಡಾಕ್ ಹೋಗ್ಬೇಡ್ರಿ, ಪಾಪಕಿ ಸಣ್ಣಕದ, ನಾನಾಕಿ ಹೇಳ್ಕೊಂಡ್ ಹೋಗ್ತೇನೆ ಎಲ್ಲಾ ದೊಡ್ಡಾಗಿನ್ ಕೆಲ್ಸ ಎಲ್ಲಾ ಮಾಡಾಕ್ ಹಚ್ತೇನ್. ಆಕಿ ಹಾಲ್ ಕಾಸಿದ್ರ ನಾ ಸಂಗತಿ ಮಾಡ್ಕೊಡ್ತೇನಂತ.
ನೋಡ ನೋಡು ಕಲಿಯ.
ರೀ. ಮತ್ ಈ ಮಾತ್ ಅವಾಗ ಹೇಳಿದ್ರ ನಾನ್ ಯಾಕ್ ಹಿಂಗ್ ಮಾಡ್ತಿದ್ದೆ? ಅಕ್ಕ ಸಾರಿ ಅಕ್ಕ, ತಪ್ಪಾತು. ನಾನು ಏನ್ ಇನ್ ಮುಂದ್ ಹಿಂಗ್ ವಾಸಲ ತಗೋ, ನಮ್ಗಿರೋ ಇಬ್ರಿಗೂ ಒಬ್ಬ
ಇಷ್ಟು ಮೊದ್ಲ ಮಾಡಿದ್ರ ಹಾಕಿರ್ಕಿಲ್ಲ.
ಆಕಿ ಗಲ ಗಲ ಬಾಯ್ ಮಾಡಿದ್ರಿ ಈಗ ಹೆಂಗ್ ಬುದ್ಧಿ ಬಂತ? ಒಂದ್ ಕೊಟ್ಟಿದ್ರ ಅವಾಗ ಬುದ್ಧಿ ಕಲ್ಕೋತಿದ್ಲು.
ರೀ. ಹೌದ್ರಿ, ನಿಮ್ದ ತಪ್ಪ್ರಿ. ನಾವ್ ಅವಾಗ ಜಗಳ ಆಡತಿದ್ವಿಲ್
ಹಾ ಹೌದ್, ನಮ್ದ ತಪ್ಪು ಬೀಳ್ತೇನೆ ನೋಡಿಗೆ.
ರೀ. ನೀವ್ ಈ ಈ ಹೊಡದ್ರಲ್ಲ, ಇದು ಮೊದ್ಲ ಹೊಡೆದಿದ್ರ ಅಂದ್ರ ನಾವ್ ಯಾಕ್ ಹಿಂಗ ಇರ್ತಿದ್ವಿ ತಗೋ.
ಹಿಂಗ ನಿಮಗೆ ಈಗ ಸ್ವಲ್ಪ ಅವಾಜ್ ಬಂತಂದ್ರ ಕೊಡ್ಲಿಕ್ಕ ಅವ.
ಕೊಡ್ಲಿಕ್ಕವ ಓ ಬ್ಯಾಡ್ ಬಿಡ್ರಿ ರೀ, ತಪ್ಪಾತ್ರಿ ತಪ್ಪಾತ್ರಿ.
ಈಗ ಹೊಂದ್ಕೊಂಡ್ ಹೋಗ್ತಿರೋ ಇಲ್ವ?
ಹ್ಞೂ ರೀ, ತಪ್ಪ. ನೀ ಮೂರನೇದಕ್ಕಿಂತ ತರ್ತೇನೆ ಅಂದ್ಯಲ್ಲ, ಮತ್ ಹೊಂದ್ಕೊಂಡ್ ಹೋಗ್ತೀವಿ. ಅಕ್ಕ ತಪ್ಪಾತಕ್ಕ, ನಾ ಏನು ವಾತ್ಸಂಗಿಲ್ಲ ಇನ್ನು ಮುಂದ್ ನಿನಗ.
ಇನ್ ಮ್ಯಾಗ ವಾಚಿದ್ರ ಮೂರನೇದಕ್ಕೆ ಬರ್ತಾಳ ನೋಡ್ರಿ, ನಿನಗ್ ಸಿಕ್ಕಿದ್.
ಹ್ಮ್ ಬ್ಯಾಡ್ವಾ, ಇಬ್ಬಕಿ ಇಬ್ರು ಕೈಯಾಗ ಸಿಕ್ಕು ಒದ್ದಾಡತ್ತಾರ ನಂಗ. ನಿನ್ ಮೂರನೇದಕ್ಕಿ ಬಂದ್ರ ನಮ್ಮ ಇಬ್ರು ಹೊಡೆದಾಡೋದಾಗೈತಿ ರೀ.
ಹ್ಮ್
ಇಲ್ಲಿ ಬರ್ರಿ ಬರ್ರಿ, ಊಟ ಮಾಡೋನ್ ಬರ್ರಿ. ನಮ್ಮ ಅಕ್ಕ ಅಡ್ಗಿ ಮಾಡ್ಯಾಳ, ಬರ್ರಿ. ಹಂಗ್ ನೋಡ್ಬಾ ಬಾ ಅಕ್ಕ, ಮುಂದ್
ಅಕ್ಕಿ ಯಾಕೆ ನಡಿ, ಅಕ್ಕಿ ಕರ್ಕೊ.
ಹ್ಮ್.
ಬಾ. ನೀ ಈ ಕಡೆ, ನಾ ಈ ಕಡೆ.